ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಸಂಪಾದನೆ ಆರೋಪ, ಕಾವೇರಿ ನಿಗಮದ ಎಂಡಿ ಮಹೇಶ್ ನಿವಾಸದ ಮೇಲೆ ದಾಳಿ, ಮಹತ್ವದ ದಾಖಲೆಗಳ ವಶ. ಬಾಲಕನನ್ನು ಬಲಿ ತೆಗೆದುಕೊಂಡ ದೇವಾಲಯದ ಗೇಟ್, ಹೆತ್ತವರಿಂದ ಅಧಿಕಾರಿಗಳ ವಿರುದ್ಧ ಅಸಮಾಧಾನ, ಬಿಜೆಪಿ ಮುಖಂಡ ಸಚ್ಚಿದಾನಂದ ನೆರವು. ಡಾಕ್ಟರ್ ಚಂದ್ರಶೇಖರ್ ರಚಿಸಿರುವ ಮುಖವಾಡಗಳು ಕವನ ಸಂಕಲನ ಬಿಡುಗಡೆ, ಸಮಾಜದ ಹಲವು ಸಮಸ್ಯೆಗಳಿಗೆ ವಿದ್ಯಾವಂತರೇ ಕಾರಣ, ಡಾಕ್ಟರ್ ಸಿಎನ್ ಮಂಜುನಾಥ್ ವಿಷಾದ. ಭೂ ಪರಿಹಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ, ಮದ್ದೂರು ತಾಲೂಕಿನ ಕುದರಗುಂಡಿ ಬಳಿ ರೈತರ ಆಕ್ರೋಶ, ಕೂಡಲೇ ನ್ಯಾಯ ಒದಗಿಸಲು ಮನವಿ. ಕೆಆರ್ಪೇಟೆ ಪಟ್ಟಣದಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ, ಮಾರಕಾಸ್ತ್ರ ಹಿಡಿದು ದರೋಡೆಗೆ ಯತ್ನ, ಆತಂಕಕ್ಕೆ ಒಳಗಾಗಿರುವ ಪಟ್ಟಣದ ಜನತೆ. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಸಂಪಾದಿಸಿದ ಆರೋಪದ ಮೇರೆಗೆ ಕಾವೇರಿ ನಿಗಮದ ಎಂಡಿ ಮಹೇಶ್ ರವರ ಮನೆ ಹಾಗೂ ಸಂಬಂಧಿಕರ ನಿವಾಸಗಳ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಆರೋಪದ ಹಿನ್ನೆಲೆಯಲ್ಲಿ ಕಾವೇರಿ ನಿಗಮದ ಎಂಡಿ ಮಹೇಶ್ ರವರ ಮನೆಯ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ. ಎಂಡಿ ಮಹೇಶ್ ರವರು ಹಲಗೂರು ಸಮೀಪದ ಕೊನ್ನಪುರ ಗ್ರಾಮದವರಾಗಿದ್ದು ಮೈಸೂರಿನಲ್ಲಿ ವಾಸ ಮಾಡುತ್ತಿದ್ದರು. ಲೋಕಾಯುಕ್ತ ಪೊಲೀಸರು ಬೆಳ್ಳಂಬೆಳಿಗ್ಗೆ ಮೈಸೂರಿನ ಮನೆ, ಕೆಆರ್ಎಸ್ ಬಳಿ ಇರುವ ತನ್ನ ಹೆಂಡತಿಯ ಹೆಸರಿನಲ್ಲಿರುವ ನಮ್ರತಾ ಪೆಟ್ರೋಲ್ ಬಂಕ್, ಅವರ ಹುಟ್ಟೂರಾದ ಕೊನ್ನಪುರ ಗ್ರಾಮದ ಮನೆ ಹಾಗೂ ಹೆಣ್ಣು ಕೊಟ್ಟ ಮಾವನ ಮನೆ ದಳವಾಯಿಕೋಡಿಹಳ್ಳಿಯ ಕೃಷ್ಣಪ್ಪ ಅಲಿಯಾಸ್ ನಂಜುಂಡೇಗೌಡ ಅವರ ಮನೆಗಳ ಮೇಲೆ ದಾಳಿ ನಡೆಸಿ ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹುಂಜನಗೆರೆ ಗ್ರಾಮದಲ್ಲಿ ಚನ್ನಕೇಶ್ವರ ದೇವಾಲಯಕ್ಕೆ ಪೂಜೆಗೆಂದು ತೆರಳಿದ್ದಾಗ ಶಿಥಿಲಾವಸ್ಥೆಯಲ್ಲಿದ್ದ ಗೇಟ್ ಕುಸಿದು ನನ್ನ ಪುತ್ರ ಐದು ವರ್ಷದ ವಿಷ್ಣು ಸಾವನ್ನಪ್ಪಿರುವ ಘಟನೆ ನೋವು ತರಿಸಿದ್ದು, ಘಟನೆಗೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮೃತ ಮಗುವಿನ ತಂದೆ ಸಿದ್ದರಾಜು ಸುದ್ದಿಗೋಷ್ಠಿಯಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡರು. ಈ ಮಧ್ಯೆ ಬಿಜೆಪಿ ಮುಖಂಡ ಸಚ್ಚಿದಾನಂದ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿ ವೈಯಕ್ತಿಕವಾಗಿ ಪರಿಹಾರವನ್ನ ನೀಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮೃತ ಮಗುವಿನ ತಂದೆ ಸಿದ್ದರಾಜು, ಘಟನೆ ನಡೆದು ಮಗುವಿನ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಅಥವಾ ತದನಂತರವಾದರೂ ಜಿಲ್ಲಾಡಳಿತ, ತಾಲೂಕು ಆಡಳಿತ ಅಥವಾ ಶಾಸಕರು ಸೇರಿದಂತೆ ಮತ್ಯಾವ ಜನಪ್ರತಿನಿಧಿಯೂ ನನ್ನ ಕುಟುಂಬಕ್ಕೆ ಸಾಂತ್ವನ ಹೇಳಲು ಸಹ ಮುಂದಾಗಿಲ್ಲ ಅಂತ ತಮ್ಮ ಅಳಲು ತೋಡಿಕೊಂಡರು. ಭಾರೀ ಗಾತ್ರದ ಗೇಟು ಮಗುವಿನ ಮೇಲೆ ಬಿದ್ದಿದ್ದರಿಂದ ತಲೆಗೆ ಪೆಟ್ಟು ಬಿದ್ದು ರಕ್ತದ ನಡುವೆ ಪ್ರಜ್ಞಾನ ಸ್ಥಿತಿಯಲ್ಲಿದ್ದ ಮಗನನ್ನು ಆಸ್ಪತ್ರೆಗೆ ಸೇರಿಸಿದಾಗ ವೈದ್ಯರು ಮಗು ಮೃತವಾಗಿರುವುದನ್ನು ದೃಢಪಡಿಸಿದರು. ಶವಾಗಾರಕ್ಕೆ ತಹಸೀಲ್ದಾರ್ ಭೇಟಿ ನೀಡಿ ಈ ಸಂಬಂಧ ನೋಡುವುದಾಗಿ ಹೇಳಿದ್ಬಿಟ್ರೆ ಹತ್ತು ದಿನ ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳುವುದಿರಲಿ, ಸಾಂತ್ವನ ಕೇಳಲು ಸಹ ಮುಂದಾಗಿಲ್ಲ ಅಂತ ಅವರು ಕಣ್ಣೀರಿಟ್ಟರು. ದೂರು ದಾಖಲಿದ್ದರೂ ಪೊಲೀಸರು ಸಹ ಯಾವುದೇ ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ. ಬಡವರೆಂದು ಅಸಡ್ಡೆ ತೋರಿದ್ದಾರೆ. ಸದರಿ ಘಟನೆಗೆ ಕಾರಣರಾದವರಿಗೆ ಶಿಕ್ಷೆಯಾಗಿ ನ್ಯಾಯ ದೊರಕುವಂತಾಗಬೇಕು ಅಂತ ಅವರು ತಮ್ಮ ಅಳಲನ್ನು ತೋಡಿಕೊಂಡರು.
ನೂರ ನಲವತ್ತೆಂಟು ಕೆ ಜಿ ಗೇಟು ಮೇಲೆ ಅದ್ದಿ ಅದಿಕೊಂಡು ಮತ್ತು ರಕ್ತಸ್ರಾವ ಫುಲ್ಲು ತಲೆಗೆ ಪೆಟ್ಟು ಬಿದ್ದು ಅಲ್ಲೇ ಫುಲ್ಲು ನಾನು ಅಲ್ಲಿಂದ ಇವ್ನು ಹುಡಿಕೊಂಡು ಎಲ್ಲ ಬೇರೆ ಕಡೆ ಹೋಗಿದ್ದಾನೆ, ಬೇರೆ ಮನೆಗೆ ಹೋಗಿದ್ದಾನೆ ಅಂದ್ಬಿಟ್ಟು ಒಂದು ಹತ್ತೇ ನಿಮಿಷ ಆ ಕ್ಷಣದಲ್ಲಿ ಹೋಗೋ ಹೊತ್ತಿಗೆ ಹತ್ತು ನಿಮಿಷದಲ್ಲಿ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಸಾವ ಫುಲ್ಲು ಜೀವನ ಫುಲ್ಲು ಬ್ಲಡ್ಡೆಲ್ಲ ಹರಿದಿರ್ತದೆ. ಲಾಸ್ಟ್ಗೆ ಸಾವುಕಾರ ಮನೆಗೆ ತಹಸೀಲ್ದಾರ್ ಬಂದು, ಆಯಿತು ನಾನು ಬರ್ತೀನಿ ನಡೀರಿ, ನಾನು ನೋಡ್ತೀನಿ ಏನಾಗೈತೆ ಅಂತ ಹೇಳಿ ಇದನ್ನು ಒಂದನ್ನು ಹೇಳಿ ಸಮಾಧಾನ ಮಾಡಿ ಒಂದು ಕಳಿಸ್ತಾರೆ. ಆ ಕಿಚ್ಚಲ್ಲಿ ನನಗೆ ಏನು ನನಗೆ ಮೈಂಡ್ಗೆ ನನಗೇನು ಆಗೋಲ್ಲ, ನನಗೆ ನನ್ನ ಮಗ ಬೇಕು, ನನ್ನ ಪ್ರಾಣ ಅವನು ಬೇಕು ಅಂತಗೋಸ್ಕರ ನಾನು ಆ ಕಷ್ಟದಲ್ಲಿ ಇರ್ ಇರ್ತೀನಿ. ಅಲ್ಲಿಂದ ಬಂದಾದಮೇಲೆ ದಫನ್ ಈ ಈ ಈ ಬಾಡಿ ಕೊಡ್ತಾರೆ ನನಗೆ, ಇನ್ನು ಈ ಮಗನ ನನಗೆ ಬಾಡಿ ಕೊಡ್ತಾರೆ. ತಕ್ಕೊಂಡು ನಾನು ಬಂದು ಶವ ಸಂಸ್ಕಾರ ಮಾಡ್ತೀನಿ. ಶವ ಸಂಸ್ಕಾರ ಮಾಡ್ದ ಇಲ್ಲಿವರೆಗೆ ಹತ್ತು ದಿನ ಆಯಿತು. ಒಂದು ಜಿಲ್ಲಾ ಆಡಳಿತ ಆದರೂ ಸರಿಯೇ, ಒಂದು ತಾಲೂಕು ಆಡಳಿತ ಆದರೂ ಸರಿಯೇ, ಅಲ್ಲಿನ ಎಮ್ ಎಲ್ ಎ ಆದರೂ ಸರಿಯೇ, ಒಂದು ಸಾಂತ್ವನ ಹೇಳೋಕ್ಕೆ ಏನಾಗಿದೆ ನಿಮ್ಮ ಪಾಪಗೆ, ಮುಜರಾಯಿ ಟೆಂಪಲ್ ಇಷ್ಟೊಂದು ದುರಾಡಳಿತವಾಗಿ ಯಾಕೆ ನಡ್ಕೊಂಡ್ರು, ನನ್ನ ಕುಟುಂಬ ಬಡ ಕುಟುಂಬ ಆಗಿದ್ರಿಂದ ನಿಮ್ಮ ಹತ್ರ ನ್ಯಾಯ ಕೇಳಬೇಕು ನಾನು ಅರ್ಕ ಬಂದಿದ್ದೀನಿ.
ಆಯಿತು, ಸಮಾಧಾನ ಮಾಡ್ಕೊಳ್ಳಿ. ಅದನ್ನು
ಇವಾಗ ಅದೇ ಇವಾಗ ಏನೋ ಸರ್, ಎರಡು ಮಕ್ಳಿದೆ, ಒಂದು ಮಗುನ ನೋಡ್ಕೊಂಡು ಸಮಾಧಾನ ಮಾಡ್ಕೊಬೋದು. ಎರಡು ಮಕ್ಳು ಹೋಗ್ಬಿಟ್ಟಿದ್ರೆ ನಾವು ಏನು ಮಾಡಬೇಕಿತ್ತು ಸರ್? ಎರಡು ಮಕ್ಳನ್ನು ಒಟ್ಟಿಗೆ ಇದ್ದವರು ಇವ್ನು ಬೆಳಿಗ್ಗೆ ಎದ್ದು ಅಣ್ಣ ಇಲ್ಲಮ್ಮ ಅಣ್ಣ ಇಲ್ಲಮ್ಮ ಅಂದರೆ ಏನು ಹೇಳೋದು ಸರ್? ಇನ್ನು ಈ ಮಗುನೂ ಇಲ್ಲ ಅಂದಿದ್ರೆ ಅದು ಒಂದೇ ಮಗು ಆಗಿದ್ರೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದೇ ನಮಗೆ ಇದಾಗಿ ತುಂಬ ನೋವಾಗಿರೋದು ಸರ್. ಅವರ
ಆಯ್ತು ಬಿಡಿ, ಇವಾಗ ಆಯ್ತಲ್ಲ, ಏನು ಮಾಡೋಕ್ಕಾಗಲ್ಲ, ಸಮಾಧಾನ ಮಾಡ್ಕೊಳ್ಳಿ.
ಇಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಾಗ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್. ಬೇರೆ ಯಾವ ಮಗುಗೂ ಈ ಥರ ಸ್ಥಿತಿ ಬರೋದು ಬೇಡ. ಆ ರಕ್ತದಲ್ಲಿ ತುಂಬಿರೋ ಮಗುನ ಒಂದು ತಾಯಿ ಎತ್ಕೋಬೇಕು ಅಂದರೆ ಅದರಲ್ಲಿರೋ ನೋವು ಸಂಕಟ ಯಾರಿಗೂ ಬೇಡ ಸರ್. ಅದನ್ನ ಐದೂವರೆ ವರ್ಷ ಸರ್.
ಮಗುಗೆ ಎಷ್ಟು ವರ್ಷ ಇವಾಗ?
ಗೋಷ್ಠಿಯಲ್ಲಿ ಮಗುವಿನ ತಾಯಿ ಸುಮಿತ್ರಾ, ಗ್ರಾಮದ ಸಾಗರ್, ಹರೀಶ್ ಕುಮಾರ್, ಸಾಕಮ್ಮ, ಚೆನ್ನಯ್ಯ ಇದ್ದರು. ಮತ್ತೊಂದೆಡೆ ಮತ್ತೊಂದೆಡೆ ಘಟನೆ ಸಂಬಂಧ ಪತ್ರಕರ್ತರ ಭವನದ ಬಳಿಗೆ ಆಗಮಿಸಿದ ಬಿಜೆಪಿ ಮುಖಂಡ ಸಚ್ಚಿದಾನಂದ ಪ್ರಕರಣದ ಸಂಬಂಧ ಮಾಹಿತಿ ಪಡೆದುಕೊಂಡರು. ನೊಂದ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿದರು. ಈ ಘಟನೆ ನಡೆದು ಹತ್ತು ದಿನ ಕಳೆದರೂ ಜಿಲ್ಲಾಡಳಿತ, ತಾಲೂಕು ಆಡಳಿತ ಅಥವಾ ಸ್ಥಳೀಯ ಶಾಸಕರು ಭೇಟಿ ನೀಡಿ ಕನಿಷ್ಠ ಸಾಂತ್ವನ ನೀಡದಿರುವುದು ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಶಾಸಕ ತುಘಲಕ್ ಸರ್ಕಾರ ನಡೆಸುತ್ತಿರುವುದು ಹಾಗೂ ಅವರ ದುರ್ನಡತೆಗೆ ಹಿಡಿದ ಕೈಗನ್ನಡಿ ಅಂತ ಆರೋಪ ಮಾಡಿದರು. ಈ ಸಂಬಂಧ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಅಂತ ಆಗ್ರಹಿಸಿದರು.
ಈ ತತ್ಕ್ಷಣದಿಂದನೇ ಈ ಎಫ್ ಐ ಆರ್ನ ಮಾಡ್ಕೊಳ್ಳಿಕ್ಕೆ ಸತಾಯಿಸಿದಂಥ ಅಧಿಕಾರಿಯನ್ನು ಅಮಾನತುಗೊಳಿಸಬೇಕು. ಈ ಇವತ್ತೇ ಹೋಗಿ ಜಿಲ್ಲಾಡಳಿತ, ತಾಲೂಕಾಡಳಿತ ಆ ಕುಟುಂಬದ ಪರ, ಆ ದಲಿತ ಕುಟುಂಬದ ಪರ ನಿಲ್ಲುವಂಥ ಕೆಲಸ ಮಾಡಬೇಕು ಅಂತ ಕೈ ಮುಗಿದು ನಿಮ್ಮಗಳ ಮುಖಾಂತರ ಈ ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಅಧಿಕಾರಿಗಳಿಗೆ, ಲಜ್ಜೆಗೆಟ್ಟ ಶಾಸಕರಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಸ್ಥಳದಲ್ಲೇ ವೈಯಕ್ತಿಕ ಪರಿಹಾರ ನೀಡಿದ ಸಚ್ಚಿದಾನಂದ, ಸಿದ್ದರಾಜು ಅವರ ಮತ್ತೊಂದು ಮಗುವಿನ ಮುಂದಿನ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಎರಡು ಲಕ್ಷ ರೂಪಾಯಿ ಠೇವಣಿ ನೀಡುವ ಕೆಲಸ ಮಾಡುವುದಾಗಿ ಭರವಸೆ ಕೊಟ್ಟರು.
ಆ ಕಾರ್ಯನ ಈ ಹಣದಲ್ಲಿ ನೀವು ಮಾಡಿ ಒಂದ್ ಎರಡು ಲಕ್ಷ ರೂಪಾಯಿ ಹಣವನ್ನ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಮಗು ಭವಿಷ್ಯಕ್ಕೆ ಠೇವಣಿ ಇಡುವಂತ, ಏನಂತಾರದ ಡೆಪಾಸಿಟ್ ಇಡುವಂತ ಕೆಲಸ ನಾವು ಮಾಡ್ತೀವಿ. ನಿಮ್ಮ ಕುಟುಂಬದ ಪರ ನಾವಿರ್ತೀವಿ. ಈ ತತ್ಕ್ಷಣದಿಂದ ಸರ್ಕಾರದಿಂದ ಏನೇನ್ ಪರಿ
ಸಿರಿ ಪ್ರಕಾಶನ ಮಂಡ್ಯ ಹಾಗೂ ಕರ್ನಾಟಕ ಸಂಘ ಇವರ ಆಶ್ರಯದಲ್ಲಿ ತಾರಾ ಸಮೂಹ ಸಂಸ್ಥೆಗಳ ಮಾಲೀಕರಾದ ಡಾಕ್ಟರ್ ಕೆ ಚಂದ್ರಶೇಖರ್ ರಚಿಸಿರುವ ಮುಖವಾಡಗಳು ಕವನ ಸಂಕಲನ ಬಿಡುಗಡೆ ಮತ್ತು ಅಭಿನಂದನಾ ಸಮಾರಂಭ ಮಂಡ್ಯದ ಕೆವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಿತು.
ಸಮಾರಂಭವನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ತರುವಾಯ ಡಾಕ್ಟರ್ ಕೆ ಚಂದ್ರಶೇಖರ್ ಅವರು ಬರೆದಿರುವ ಮುಖವಾಡಗಳು ಕವನ ಸಂಕಲನವನ್ನು ಗಣ್ಯರು ಲೋಕಾರ್ಪಣೆ ಮಾಡಿದರು. ನಂತರ ಮಾತನಾಡಿದ ಡಾಕ್ಟರ್ ಮಂಜುನಾಥ್ ಅವರು, ನಾನು ಎಂಬುದು ಅಹಂಕಾರ, ನಾವು ಎಂಬುದು ಅಲಂಕಾರ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಬದುಕಬೇಕು, ವರ್ತಿಸಬೇಕು ಎಂಬುದಕ್ಕೆ ಪುಸ್ತಕ ಬರೆಯಬೇಕಾಗಿರುವುದು ವಿಷಾದನೀಯ ಅಂತ ಹೇಳಿದರು. ಸಮಾಜದ ಹಲವು ಸಮಸ್ಯೆಗೆ ವಿದ್ಯಾವಂತರು ಕಾರಣರಾಗಿದ್ದಾರೆ. ಅವರ ವಿದ್ಯೆ ದೇಶ ಕಟ್ಟುವಲ್ಲಿ ಉಪಯೋಗವಾಗಬೇಕು. ಮನುಷ್ಯ ಬುದ್ಧಿವಂತರಾದರೆ ಸಾಲದು, ಹೃದಯವಂತರಾಗಬೇಕು ಅಂತ ಹೇಳಿದರು. ನಮ್ಮ ಓದು ಎಷ್ಟು ಜನರ ಮುಖದಲ್ಲಿ ನಗು ತರಿಸಿದೆ ಎಂಬುದು ಮುಖ್ಯ. ವೃತ್ತಿಯ ಜೊತೆಗೆ ಬರವಣಿಗೆ ಪ್ರವೃತ್ತಿಯಲ್ಲಿ ತೊಡಗಿರುವ ವೈದ್ಯರು ಅಪರೂಪ ಅಂತ ಹೇಳಿದರು. ಜೊತೆಗೆ ಡಾಕ್ಟರ್ ಚಂದ್ರಶೇಖರ್ ಅವರ ಸಾಹಿತ್ಯ ಪ್ರೀತಿಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಸಮ್ಮುಖದಲ್ಲಿ, ತಮ್ಮೆಲ್ಲರ ಸಮ್ಮುಖದಲ್ಲಿ ನಾವೆಲ್ಲ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೇವೆ. ಹೀಗಾಗಿ ಅಂದರೆ ಒಬ್ಬ ವೈದ್ಯರುಗಳು ಯಾವ ಅಂದರೆ ವೈದ್ಯರು ಅಂದರೆ ಸಾಮಾನ್ಯವಾಗಿ ಅವರ ವೃತ್ತಿಯಲ್ಲೇ ಯಾವಾಗಲೂ ಯೋಚನೆ ಆಲೋಚನೆ ಮಾಡ್ತಾ ಇರ್ತಾರೆ, ಅವರ ವೃತ್ತಿಯಲ್ಲೇ ಒಡನಾಟವನ್ನು ಇಟ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ಈ ಪುಸ್ತಕಗಳನ್ನು ಬರೆಯುವಂಥದ್ದು, ಅದರಲ್ಲೂ ಕವಿತೆಗಳನ್ನು ಬಳಿ ಬರೆಯುವಂಥದ್ದು, ಕಾದಂಬರಿಯನ್ನು ಬರೆಯುವಂಥದ್ದು ಬಹಳ ವಿರಳ. ಹೀಗಾಗಿ ಡಾಕ್ಟರ್ ಕೆ ಚಂದ್ರಶೇಖರ್ ಅವರು ಬಹಳ ವಿಶೇಷ ವ್ಯಕ್ತಿಯಾಗಿ ಅವ್ರ ವೃತ್ತಿಯ ಜೊತೆ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಅದರಿಂದ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ನಾನು ಹೇಳ್ತೇನೆ. ಅಂದರೆ ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ಎಷ್ಟು ಪದವಿಗಳನ್ನು ಗಳಿಸಿದ್ದೀವಿ, ಎಷ್ಟು ಪಾರಿತೋಷಕಗಳನ್ನು ಗಳಿಸಿದ್ದೀವಿ, ಎಷ್ಟು ಆವಿಷ್ಕಾರಗಳನ್ನು ಮಾಡಿದ್ದೀವಿ ಅದು ಮುಖ್ಯ ಅಲ್ಲ. ನಮ್ಮ ಓದು, ನಮ್ಮ ಬದುಕು ಎಷ್ಟು ಜನರ ಮುಖದಲ್ಲಿ ನಗುವನ್ನು ತರಿಸಿದೆ ಮತ್ತು ಎಷ್ಟು ಜನರ ಮನೆಯಲ್ಲಿ ನಂದಾದೀಪವನ್ನು ಬೆಳಗಿಸಿದೆ ಅನ್ನೋದು ಬಹಳ ಮುಖ್ಯ. ಅದು ಬಹಳ ಮುಖ್ಯವಾದ. ಇವತ್ತು ವ್ಯವಸ್ಥೆ ಹಾಳಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ. ವ್ಯವಸ್ಥೆ ಏನಪ್ಪ ವ್ಯವಸ್ಥೆ ಅಂದರೆ, ಯಾವುದಾದ್ರೂ ಒಂದು ಸಾರ್ವಜನಿಕ ಇಲಾಖೆಗೆ ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಕೆಲಸಗಳು ಯಾವುದೇ ಯಾವುದೇ ಇಲಾಖೆಗೆ ಹೋಗಿ, ಆಸ್ಪತ್ರೆಗೆ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು, ಅಥವಾ ರೆವಿನ್ಯೂ ಆಫ್ ತಹಶೀಲ್ದಾರ್ ಆಫೀಸ್ಗೆ ಹೋಗಿ, ಡಿ ಸಿ ಆಫೀಸ್ಗೆ ಹೋಗಿ, ಅಥವಾ ಕೃಷಿ ಇಲಾಖೆಗೆ ಹೋಗಿ, ಸಾರ್ವಜನಿಕರ ಕೆಲಸ ಆಗಬೇಕಾದಂಥ ಕೆಲಸ ಯಾವುದೇ ಶಿಫಾರಸ್ಸಿಲ್ದನೇ ಆದರೆ ಆಗ ವ್ಯವಸ್ಥೆ ಚೆನ್ನಾಗಿದೆ ಅಂತ ಆ ರೀತಿ ಬರಬೇಕು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಆಡಳಿತ. ಅದು ಬಹಳ ಮುಖ್ಯವಾದದ್ದು. ಈಗ ಯಾರೋ ಶಿಫಾರಸ್ ಮಾಡ್ತಾರೆ ಅಥವಾ ಯಾರೋ ಪರಿಚಯ ಇರುತ್ತೆ, ನಾವು ಕೆಲಸ ಮಾಡ್ಕೊಡ್ತೀವಿ, ಆವಾಗ ವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ಇವತ್ತು ನಾವು ಅನುದಾನ ಅನುದಾನ ಅಂತ ಮಾತಾಡ್ತೀವಿ. ಓ, ನಾನು ಇಷ್ಟು ಅನುದಾನ ತಂದೆ, ನಾನು ಇಷ್ಟು ಅನುದಾನ ತಂದೆ. ನನ್ನ ಅರ್ಥದಲ್ಲಿ ಅನುಸ್ ಅನುದಾನ ಎಷ್ಟು ಮುಖ್ಯನೋ ಅನುದಾನಕ್ಕಿಂತ ಅನುಷ್ಠಾನ ಬಹಳ ಮುಖ್ಯವಾದದ್ದು, ಅನುಷ್ಠಾನಕ್ಕಿಂತ ನಿರ್ವಹಣೆ ಬಹಳ ಮುಖ್ಯವಾದದ್ದು. ಸೊ ಸಾರ್ವಜನಿಕರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬೇಕು.
ಹಿರಿಯ ಪತ್ರಕರ್ತ ಡಿ ಎನ್ ಶ್ರೀಪಾದು ಮಾತನಾಡಿ, ಡಾಕ್ಟರ್ ಚಂದ್ರಶೇಖರ್ ವೈವಿಧ್ಯಮಯ ಕವನಗಳ ಮೂಲಕ ಜನರ ಮುಖವಾಡವನ್ನು ಕಳಚಿದ್ದಾರೆ ಅಂತ ಹೇಳಿದರು.
ಆ ಪರಂಪರೆಯನ್ನು ಮುಂದುವರಿಸಿ ನಮ್ಮೆಲ್ಲರಿಗೂ ನಿಮ್ಮ ಲೇಖನಿಯ ಚಾಟಿಯಿಂದ ಸಮಾಜದಲ್ಲಿ ದಾರಿ ತಪ್ಪವರಿಗೆ ಎರಡೆರಡು ಬಡಿದು ಬುದ್ಧಿ ಹೇಳಿ ಅವರನ್ನು ಸರಿದಾರಿಗೆ ಕರೆದುಕೊಂಡೋಗಿ ಈ ಎಲ್ಲ ವೈದ್ಯ ಲೋಕದ ಎಲ್ಲರ ಹಿರಿಯರ ಆರೈಕೆ ನಿಮಗೆ ಸಲ್ಲಲಿ, ಆಶೀರ್ವಾದ ಸಲ್ಲಲಿ. ವಿಶ್ವವಿಖ್ಯಾತ ಮುಖವಾಡವಿಲ್ಲದ ಒಬ್ಬ ಜಗತ್ಪ್ರಸಿದ್ಧ ಹೃದಯವಂತ ಡಾಕ್ಟರ್ ನಿಮಗೆ ಪಕ್ಕದಲ್ಲಿ ನಿಂತ್ಕೊಂಡು ಸದಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಆ ಆಶೀರ್ವಾದ ನಿಮಗೆ ಗಟ್ಟಿಯಾಗಿ ಸಿಗಲಿ.
ಲೇಖಕ ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿ, ನನ್ನ ಅರಿವಿನ ಪರಿಧಿಗೆ ಬಂದ ವಿಷಯಗಳಿಗೆ ಅಕ್ಷರ ರೂಪ ನೀಡಿದ್ದೇನೆ. ಪಾಸ್ಬುಕ್, ಫೇಸ್ಬುಕ್, ವಾಟ್ಸಪ್ ನಡುವೆ ಪುಸ್ತಕ ಸಂಸ್ಕೃತಿ ನಶಿಸುತ್ತಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಸಾಹಿತ್ಯ ಹುಟ್ಟೋದು ಹೇಗೆ? ಅಧ್ಯಯನ, ಅಧ್ಯಾಪನ, ಆಳವಾದ ಗ್ರಹಿಕೆ ಮತ್ತು ಬರೆಯುವ ವಸ್ತುವಿನ ಸ್ಪಷ್ಟತೆ ಇದ್ದರೆ ಸಾಹಿತ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಅನ್ನೋ ಒಂದು ಮನೋಭಿಪ್ರಾಯ ನಮ್ಮದು. ಕುವೆಂಪುರವರು ಹೇಳ್ತಾರೆ, ಸಾಹಿತ್ಯ ಅಂತ ಹೇಳಿದ್ರೆ ಬುದ್ಧಿಭಾವಗಳ ವಿದ್ಯುದಾಲಿಂಗನ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಬುದ್ಧಿ ಜಾಸ್ತಿ ಇದ್ರೆ ಭಾವನೆಗಳು ಬಹಳ ಕಡಿಮೆ, ಭಾವನೆಗಳು ಜಾಸ್ತಿ ಇದ್ರೆ ಬುದ್ಧಿ ಕಡಿಮೆ, ಬುದ್ಧಿ ಜಾಸ್ತಿ ಇದ್ರೆ ಭಾವನೆ ಕಡಿಮೆ. ಇದು ಡಿಸ್ಪ್ರಪೋರ್ಷನೇಟ್ ಇದೆ ಆಕ್ಚುಲಿ. ಬಟ್ ಯಾರಿಗೆ ಸಾಹಿತ್ಯ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಯಾರಿಗೆ ಬುದ್ಧಿ ಮತ್ತು ಭಾವಗಳು ಎರಡು ಇರುತ್ತೆ ಅವ್ರಿಗೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಕುವೆಂಪುರವರು ಹೇಳ್ತಾರೆ. ಕುವೆಂಪುರವರು ಹೇಳ್ತಾರೆ, ಕವಿ ಜನರ ಪ್ರತಿನಿಧಿ, ಕಾವ್ಯ ಜನಮನದ ಪ್ರತಿಬಿಂಬ. ಮತ್ತು ಕವಿಯಾದವನಿಗೆ ಮೂರು ಪ್ರಜ್ಞೆ ಇರಬೇಕಂತೆ. ಒಂದು ಕಾಲ ಪ್ರಜ್ಞೆ, ಇನ್ನೊಂದು ಸಾಮಾಜಿಕ ಪ್ರಜ್ಞೆ, ಇನ್ನೊಂದು ರಾಜಕೀಯ ಪ್ರಜ್ಞೆ. ಇವಿದ್ರೆ ಕವನ ಹುಟ್ಲಿಕ್ಕೆ, ಕಾವ್ಯ ಹುಟ್ಲಿಕ್ಕೆ ಅಥವಾ ಸಾಹಿತ್ಯ ಹುಟ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಕುವೆಂಪುರವರು ಹೇಳ್ತಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ, ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಚಾಲಕಿ doctor Meera Shivalingaiah, professor H S Muddegowda, MIMS ನಿವೃತ್ತ ಅಧೀಕ್ಷಕ ಡಾಕ್ಟರ್ ರಾಮಲಿಂಗೇಗೌಡ, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಬಿಜಿಎಸ್ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಆದರ್ಶ, ಕರ್ನಾಟಕ ಸಂಘದ ಮಂಜುಳಾ ಉದಯಶಂಕರ್, ಚಾಮ ಉಮೇಶ್, ಅನಿತಾ, ಡಾಕ್ಟರ್ ಮಾದೇಶ್ ಉಪಸ್ಥಿತರಿದ್ದರು.
ಇನ್ನೂರ ಇಪ್ಪತ್ತು ಕೆವಿ ವಿದ್ಯುತ್ ಹೈಟೆನ್ಷನ್ ತೂಬಿನಕೆರೆ ರಾಮನಗರ ಮಾರ್ಗಕ್ಕೆ ಪಿಲ್ಲರ್ ಸ್ತಂಭಗಳು ಸೇರಿದಂತೆ ವಿದ್ಯುತ್ ತಂತಿ ಅಳವಡಿಕೆ ಸಂದರ್ಭದಲ್ಲಿ ಇದುವರೆಗೂ ರೈತರಿಗೆ ಭೂ ಪರಿಹಾರ ಸೇರಿದಂತೆ ಯಾವುದೇ ಪರಿಹಾರ ನೀಡಿಲ್ಲ ಎಂದು ಆರೋಪಿಸಿ ಮದ್ದೂರು ತಾಲೂಕಿನ ಕುದರಗುಂಡಿ ಬಳಿ ರೈತರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇನ್ನೂರ ಇಪ್ಪತ್ತು ಕೆವಿ ವಿದ್ಯುತ್ ಹೈಟೆನ್ಷನ್ ತೂಬಿನಕೆರೆ ರಾಮನಗರ ಮಾರ್ಗಕ್ಕೆ ಪಿಲ್ಲರ್ ಸ್ತಂಭಗಳು ಸೇರಿದಂತೆ ವಿದ್ಯುತ್ ತಂತಿ ಅಳವಡಿಕೆ ಸಂದರ್ಭದಿಂದ ಇದುವರೆಗೆ ರೈತರಿಗೆ ಯಾವುದೇ ಭೂ ಪರಿಹಾರ ಸೇರಿದಂತೆ ಇನ್ನಿತರ ಪರಿಹಾರಗಳನ್ನು ನೀಡಿಲ್ಲ ಎಂದು ಆರೋಪಿಸಿ ಮಧೂರು ತಾಲೂಕಿನ ಕುದುರೆಗುಂಡಿ ಬಳಿ ರೈತರು ಪ್ರತಿಭಟನೆ ನಡೆಸಿದರು. ಕುದುರೆಗುಂಡಿ ಸೇರಿದಂತೆ ತಾಲೂಕಿನ ಹಲವು ಗ್ರಾಮಗಳ ಹಲವಾರು ರೈತರ ಜಮೀನುಗಳ ಮೇಲೆ ಕೆಪಿಟಿಸಿಎಲ್ ಅವರು ಯಾವುದೇ ಪೂರ್ವ ಮಾಹಿತಿಯನ್ನು ನೀಡದೆ ಬೇಕಾಬಿಟ್ಟಿ ತಮಗಿಷ್ಟ ಬಂದ ರೈತರ ಜಮೀನುಗಳ ಮೇಲೆ ಇನ್ನೂರ ಇಪ್ಪತ್ತು ಹೈಟೆನ್ಷನ್ ವಿದ್ಯುತ್ ತಂತಿ ಹಾಗೂ ಸ್ತಂಭಗಳನ್ನು ಹಾಕಿದ್ದಾರೆ ಅಂತ ಆರೋಪಿಸಿದರು. ಈ ವೇಳೆ ಹೈಟೆನ್ಷನ್ ವಿದ್ಯುತ್ ಮಾರ್ಗವು ಹಾದುಹೋಗಿರುವ ರೈತ ಜಮೀನುಗಳಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಪರಿಹಾರಗಳನ್ನು ನೀಡುವುದಾಗಿ ತಿಳಿಸಿದರು. ಈವರೆಗೆ ಯಾವುದೇ ಭೂ ಪರಿಹಾರ ನೀಡಿಲ್ಲ. ಕೆಲವು ರೈತರಿಗೆ ಮರಗಳ ಪರಿಹಾರಕ್ಕೆಂದು ನೀಡಿದ್ದ ಚೆಕ್ಗಳು ಕೂಡ ಬೌನ್ಸ್ ಆಗಿದ್ದಾವೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದರು.
ನಗರ ಡಿಪೋ ಇದು ಆಫೀಸು ಅಂತಂತಾರೆ, ಈ ಕಡೆ ಹೋದ್ರೆ ತುಮಕೂರು ಆಫೀಸು ಅಂತಂತಾರೆ. ಇವ್ರು ವೈದ್ಯ ಕೇಳಿ ಕೇಳಿ ನಾವು ಬೇಸತ್ತು ಹೋಗಿದ್ದು.
ಎರಡು ಮೂರು ಚೆಕ್ಕು ಬೌನ್ಸ್ ಆಗದೆ.
ಈಗ ಈಗ ಒಂದು ನಾಲ್ಕೈದು ಜನಕ್ಕೆ ಚೆಕ್ ಕೊಟ್ಟು ಅದು ಬೋನ್ಸ್ ಆಗದೆ. ಒಂದು ಈಗ ಲೈನ್ ಬಿದ್ದುದ್ರಿಂದ ನಾವು ಇನ್ನೇನು ಕೇಳ್ತಾ ಇಲ್ಲ. ಇವರು ನಮಗೆ ಭೂಮಿ ಪರಿಹಾರ ಕೊಡ್ರಪ್ಪ ಅಂತಂತಾವೆ. ಇವರು ನಮ್ಮ ಎಲ್ ಟಿ ಟಿ ಅವ್ರು ನೋಡ್ದಂಗೆ ಪೊಲೀಸ್ ತಕ ಬಂದ್ಬಿಟ್ಟು ಎದುರಿಸೋರಂಗೆ ಕೆಲಸ ಮಾಡ್ತಾವ್ರೆ. ಡಿಪಾರ್ಟ್ಮೆಂಟ್ನವ್ರು ಒಂದು ಐವತ್ತು ಜನ, ಪೊಲೀಸ್ನವ್ರು ಒಂದು ಐವತ್ತು ಜನ. ನಾವೇನು ಇವ್ರಿಗೆ ತೊಂದರೆ ಕೊಡ್ತಾ ಇಲ್ಲ, ನಾವು ಪರಿಹಾರ ಕೇಳ್ತಾವೆ. ಪರಿಹಾರ ಕೇಳೋದೇ ತಪ್ಪು ಅನ್ನೋದಾದ್ರೆ ಜೀವನ ಮಾಡೋದು ಹೆಂಗೆ ರೈತ?
ಐದು ವರ್ಷದಿಂದ ಪರಿಹಾರ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಈಗ ಬಿದೋಗಿರೋದಕ್ಕೆ ನಾವು ಪರಿಹಾರ ಕೇಳ್ತಾ ಇದ್ರೆ ಇವರು ನಾವೇನು ನಾವೇನೋ ತೊಂದರೆ ಕೊಡ್ತಾ ಇದ್ರೆ ರಕ್ಷಣೆ ಪೊಲೀಸ್ ಕೇಳ್ಕೋಬೇಕು ಇವರು, ಅದು ಅವರ ಕರ್ತವ್ಯ. ನಾವೇನು ಯಾರಿಗೂ ತೊಂದರೆ ಕೊಡ್ತಾ ಇಲ್ವಲ್ಲ. ಇಲ್ಲ,
ರೈತರಿಗೆ ಐದು ವರ್ಷದಿಂದ ಯಾವುದೇ ಬೆಳೆ ಪರಿಹಾರ ಕೊಡದೇ ಇರುವಂತ ಕೆಪಿಟಿಸಿಎಲ್ ಭ್ರಷ್ಟಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬುಧವಾರ ಬೆಳಗ್ಗೆ ಇದ್ದಕ್ಕಿದ್ದಂತೆ ಭಾರೀ ಗಾತ್ರದ ಹೈಟೆನ್ಷನ್ ವೈರೊಂದು ತುಂಡರಿಸಿ ರೈತರ ಜಮೀನಿನ ಮೇಲೆ ಬಿದ್ದಿದ್ದು, ಅದೃಷ್ಟವಶಾತ್ ಜಮೀನಿನಲ್ಲಿ ಯಾರೂ ಇರಲಿಲ್ಲವಾದ್ದರಿಂದ ಭಾರೀ ಅನಾಹುತ ತಪ್ಪಿದೆ. ಇಲ್ಲದಿದ್ದರೆ ಇಂತಹ ಘಟನೆ ಮುಂದೆ ಸಂಭವಿಸಿದರೆ ಏನು ಗತಿ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ತಹಶೀಲ್ದಾರ್ ಡಾಕ್ಟರ್ ಸ್ಮಿತಾ ರಾಮು ಅವರು ಮಧ್ಯಪ್ರವೇಶ ಮಾಡಿ ಈ ಸಂಬಂಧ ಅಗತ್ಯ ಕ್ರಮ ಕೈಗೊಂಡು ರೈತರಿಗೆ ಅನುಕೂಲ ಕಲ್ಪಿಸಿಕೊಡುವಂತೆ ಕೆಪಿಟಿಸಿಎಲ್ ಅಧಿಕಾರಿಗಳಿಗೆ ತಿಳಿಸಿದ ನಂತರ ರೈತರು ಪ್ರತಿಭಟನೆ ಹಿಂಪಡೆದು ಪರಿಸ್ಥಿತಿ ತಿಳಿಗೊಳಿಸಿದರು.
ಈಗ ಬಿಡಿ, ತಲೆ ಕೆಡ್ಸ್ಕೊಬೇಡಿ, ಈಗ ಮಾಡೋದು ಮಾಡೋಣ. ಆಗಲಿಲ್ಲ ಅಂದ್ರೂ ನಾನು ಡಿ ಡಿ ಎಲ್ ಆರ್ಗೆ ಆಗಲೇ ಮಾತಾಡಿದ್ದೀನಿ, ಜಿ ಪಿ ಎಸ್ ಕೋಆರ್ಡಿನೇಟ್ಸ್ ಆದ್ರು ತೊಗೊಂಡು ಮಾಡಲೇಬೇಕು ಅಂತ. ಈ ಈಗ ಅವಕಾಶ ಸಿಕ್ಕಿದೆ, ಮಾಡ್ಸೋಣ. ಮಾಡ್ಸಾದ್ಮೇಲೆ ಏನು ಪರಿಹಾರ ಇದೆ ಅವರು ರೆಕಾರ್ಡಿಂಗ್ ಕೊಟ್ಟು ಮಾಡ್ತಾರೆ.
ಪರಿಹಾರ ಚೆಕ್ ಕೊಟ್ಬಿಟ್ಟೆ ಕೆಲಸ ಮಾಡ್ತಾರ. ಅಂತ ಸಂದರ್ಭ ಬಂದ್ರೆ ನಿಮ್ ಗಮನಕ್ಕೆ ತಂದು ಮಾಡ್ತೀವಿ ಅಂತ ಹೇಳಿ ಮಾಡಿಸ್ತೀವಿ. ಪೊಲೀಸ್ನವ್ರು ಐದು ದಿನ ಸುಮ್ನಿದೀವಿ ಅಂದ್ರೆ ಎಲ್ಲ ಇಬ್ರಿಗೂ ಇರ್ಲಿ ಅಂತ ನಾವು ಸುಮ್ನಿದೀವಿ. ಕೆಲಸ ಮಾಡ್ಸಿದ್ರೆ ನಿಮ್ಗೆ ಹೇಳೇ ಮಾಡಿಸ್ತೀವಿ.
ನಾವು ಅವ್ರಿಗೇನು ತೊಂದರೆ ಕೊಡ್ತಾ ಇಲ್ಲ ಸರ್, ಗಲಾಟೆ ಅಂತ ಅವ್ರ ತೊಂದರೆನೇ ಕೊಡ್ತಾ
ನೀವು ಗಲಾಟೆ ಮಾಡಬೇಡಿ, ನಾವು
ರೈತರಿಗೆ ಒಂದು ಅನುಕೂಲ ಆಗುವ ಮಾಡ್ಕೊಡಿ ಮೇಡಮ್.
ಇಲ್ಲ ನಾವು. ಅವ್ರ ಅಳತೆ ಮಾಡಬೇಡಿ ಅಂತ ಇಲ್ಲ, ಪರಿಹಾರ ಕೊಡಿ, ಕೆಲಸ ಮಾಡಿ ಅಂತ ಹೇಳ್ತಾ ಇರೋದು. ನೋಡಿ, ನಿಮ್ಮ ಎದುರುಗಡೆ ಅವ್ರ ಮೇಲೆ.
ಈ ವೇಳೆ ಸ್ಥಳಕ್ಕೆ ಬಂದ ಕೆಪಿಟಿಸಿಎಲ್ ಅಧಿಕಾರಿಗಳು ಹಾಗೂ ರೈತರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಕೂಡಲೇ ರೈತರ ಜಮೀನುಗಳಿಗೆ ಸೂಕ್ತ ಭೂ ಪರಿಹಾರವನ್ನು ನೀಡಬೇಕು, ಇಲ್ಲದಿದ್ದರೆ ಕೆಪಿಟಿಸಿಎಲ್ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಪಟ್ಟು ಹಿಡಿದರು. ಪ್ರತಿಭಟನೆಯಲ್ಲಿ ಚನ್ನಸಂದ್ರ ಸಿದ್ದೇಗೌಡ, ಪ್ರಭು, ಗಿರೀಶ್, ಪುಟ್ಟಸ್ವಾಮಿ ಸೇರಿದಂತೆ ಅನೇಕರಿದ್ದರು.
ಕೆಆರ್ಪೇಟೆ ಪಟ್ಟಣದಲ್ಲಿ ಚಡ್ಡಿ ಗ್ಯಾಂಗ್ ಕರಿನೆರಳು ಹೆಚ್ಚಾಗಿದ್ದು, ಪಟ್ಟಣದ ಹಳೆ ಮೈಸೂರು ರಸ್ತೆಯಲ್ಲಿ ಚಡ್ಡಿ ಗ್ಯಾಂಗ್ ಮಾದರಿಯಲ್ಲಿ ಮಾರಕಾಸ್ತ್ರ ಹಿಡಿದು ದರೋಡೆಗೆ ಯತ್ನ ನಡೆಸಿರುವ ಘಟನೆ ವರದಿಯಾಗಿದೆ. ಇದರಿಂದ ಪಟ್ಟಣದ ಜನತೆ ಆತಂಕಕ್ಕೆ ಒಳಗಾಗಿದ್ದಾರೆ.
ಕೆಆರ್ಪೇಟೆ ಪಟ್ಟಣದಲ್ಲಿ ಚಡ್ಡಿ ಗ್ಯಾಂಗ್ ಕರಿನೆರಳು ಹೆಚ್ಚಾಗಿದ್ದು, ಕೆಆರ್ಪೇಟೆ ಪಟ್ಟಣದ ಹಳೆ ಮೈಸೂರು ರಸ್ತೆಯಲ್ಲಿ ಚಡ್ಡಿಗ್ಯಾಂಗ್ ಮಾದರಿಯಲ್ಲಿ ಮಾರಕಾಸ್ತ್ರ ಹಿಡಿದು ದರೋಡೆಗೆ ಯತ್ನ ನಡೆಸಿರುವ ಘಟನೆ ವರದಿಯಾಗಿದೆ. ಕೆಆರ್ಪೇಟೆ ಪಟ್ಟಣದ ನಿವಾಸಿ ಇಂದ್ರಮ್ಮ ರಂಗನಾಥ್ ನಿವಾಸದ ಮೇಲೆ ದರೋಡೆಗೆ ಯತ್ನ ನಡೆಸಲಾಗಿದೆ. ದರೋಡೆಕೋರರ ಚಲನವಲನವು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನೆಯಿಂದ ಕೆಆರ್ಪೇಟೆ ಪಟ್ಟಣದ ನಿವಾಸಿಗಳಲ್ಲಿ ಆತಂಕ ಹೆಚ್ಚಾಗಿದೆ.
ಒಂದು ಇಲ್ಲಿಗೆ ಬಂದು ಒಂದು ಐದಾರು ತಿಂಗಳಾಯ್ತು ಅನಿಸುತ್ತೆ. ಈ ಮನೆಗೆ ಬಂದಾಗ ನಾವು ಒಂದು ತಿಂಗಳು ಹತ್ತತ್ರ ಆಯಿತು ಅನಿಸುತ್ತೆ ನಾನು ಊರಿಗೋಗಿ. ಊರಿಗೋದಾಗ ಚಡ್ಡಿ ಗ್ಯಾಂಗ್ ಅನ್ನೋರು ಮೊನ್ನೆ ರಾತ್ರಿ ಬಂದು ಕಾಂಪೌಂಡ್ ಹಾರಿ ಇಲ್ಲಿ ನಾಯಿ ಐತೆ ಅಂತ ನೋಡಿಕೊಂಡು ಮತ್ತು ಮೂರು ಸಲ ಹೋಗಿ ಮತ್ತೆ ಬಂದು ರಿಟರ್ನು ಮೇಲುಗಡೆ ಮನೆ ಬಾಗ್ಲಿನ ಹಿಂದೆ ಇರೋ ಲಾಕರ್ನ ಒಡೆದು ಆಮೇಲೆ ಮನೆ ಒಳಗಿರೋ ವಸ್ತುಗಳನ್ನೆಲ್ಲ ಹರ್ಗಿ ಏನೂ ಸಿಗದೆ ಇದ್ದಾಗ ಮತ್ತೆ ಕೆಳಗಡೆ ಬಂದು ನಮ್ಮ ಓನರ್ ಮನೆ ಇರೋ ಬಾಗ್ಲನ್ನೆಲ್ಲ ತಡ್ಕೋರೆ. ತಡ್ದಾಗ ಏನೂ ಸಿಗ್ ಅಲ್ಲಿ ನಾಯಿ ಬೊಗಳಿದಾಗ ಆ ಒಳಗಡೆಯಿಂದ ನಮ್ಮ ಓನರ್ ಆಂಟಿ ಗದರಿದ್ದಾರೆ. ಗದ್ರಿದ ತಕ್ಷಣ ಅವರು ಎಸ್ಕೇಪ್ ಆಗಿ ಮತ್ತೆ ಈ ಕಡೆ ಅವರು ಕಂಪ್ಲೇಂಟ್ ಕೊಡಬೇಕು ಅಂತ ಈಚೆ ಬರ್ಬೇಕಾದ್ರೆ ಈ ಕಡೆ ಹೋಗಿ ಬಚ್ಚಿಕೊಂಡು ಅವ್ರು ಹೋದ್ಮೇಲೆ ಇವರು ಪರಾರಿ ಆಗಿದ್ದಾರೆ.
ಆರೋಪಿಗಳ ಪತ್ತೆಗಾಗಿ ಕೆಆರ್ಪೇಟೆ ಪಟ್ಟಣ ಪೊಲೀಸರು ಕಾರ್ಯಾಚರಣೆ ಆರಂಭ ಮಾಡಿದ್ದಾರೆ. ಈ ಸಂಬಂಧ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೆ ಆರ್ ಪೇಟೆ ಟೌನಿನಲ್ಲಿ ಚಡ್ಡಿ ಗ್ಯಾಂಗ್ ಥರ ಬಂದು ಜನಗಳಿಗೆ ಭಯದ ವಾತಾವರಣ ವಾತಾವರಣವನ್ನು ನಿರ್ಮಾಣ ಮಾಡಿ ಮತ್ತು ಸಾರ್ವಜನಿಕರು ತುಂಬ ಹೆದರಿಕೆಯಲ್ಲಿ ನಡೀತಾ ಇದ್ದಾರೆ. ನಿನ್ನೆ ಮತ್ತು ಮೊನ್ನೆ ಅಟೆಂಪ್ಟು ಸಹ ಮಾಡಿರುತ್ತಾರೆ. ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು ಸೂಕ್ತವಾದ ತನಿಖೆ ಮಾಡಿ ಜನಗಳಿಗೆ ಭಯಭೀತರಾಗಿ ತಿರುಗಾಡುವಂಥದ್ದನ್ನು ತಪ್ಪಿಸಬೇಕು, ನಿರ್ಭಯವಾಗಿ ಓಡಾಡಬೇಕು ಮತ್ತು ಅವರನ್ನ ಬಂಧಿಸಕ್ಕೆ ಸೂಕ್ತ ಕ್ರಮಗೊಳ್ಬೇಕು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವಿವಿಧ ಸ್ಥಳಗಳಿಂದ ಆಗಮಿಸುವ ಕನ್ನಡದ ಅಭಿಮಾನಿಗಳಿಗೆ ಅಗತ್ಯವಿರುವ ಸ್ಥಳಗಳ ಬಗ್ಗೆ ಯಾವುದೇ ಗೊಂದಲವಿಲ್ಲದೆ ತಿಳಿದುಕೊಳ್ಳಲು ರೂಟ್ ಮ್ಯಾಪ್ ಸಿದ್ಧಪಡಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದ್ದಾರೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವಿವಿಧ ಸ್ಥಳಗಳಿಂದ ಆಗಮಿಸುವ ಕನ್ನಡದ ಅಭಿಮಾನಿಗಳಿಗೆ ಅಗತ್ಯವಿರುವ ಸ್ಥಳಗಳ ಬಗ್ಗೆ ಯಾವುದೇ ಗೊಂದಲವಿಲ್ಲದೆ ತಿಳಿದುಕೊಳ್ಳಲು ರೂಟ್ ಮ್ಯಾಪ್ ಸಿದ್ಧಪಡಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ರೂಟ್ ಮ್ಯಾಪ್ಗಳನ್ನು ಮುಖ್ಯ ರಸ್ತೆಗಳಲ್ಲಿ ಹೆಚ್ಚು ಜನರಿಗೆ ಮಾಹಿತಿ ನೀಡುವ ಸ್ಥಳಗಳಲ್ಲಿ ಅನಾವರಣಗೊಳಿಸಬೇಕು ಅಂತ ಹೇಳಿದರು. ಸಾಹಿತ್ಯ ಸಮ್ಮೇಳನಕ್ಕೆ ನಗರದ ಮುಖ್ಯ ಬಸ್ ನಿಲ್ದಾಣ ಹಾಗೂ ಪಾರ್ಕಿಂಗ್ ಸ್ಥಳದಿಂದ ಮಾಡುವ ಉಚಿತ ಬಸ್ ಸೇವೆಯ ಬಸ್ಗಳ ಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಉಚಿತ ಬಸ್ ಸೇವೆ ಅಂತ ನಾಮಫಲಕ ಹಾಕುವಂತೆ ಅವರು ಸಲಹೆ ನೀಡಿದರು. ಸಭೆಯಲ್ಲಿ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಗಂಗಾಧರ ಸ್ವಾಮಿ ಸೇರಿದಂತೆ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಎಂಎಚ್ ಚೆನ್ನೇಗೌಡ ವಿದ್ಯಾನಿಲಯ ಮದ್ದೂರು ಹಾಗೂ ಕೃಷಿಕ ಸರ್ವೋದಯ ಫೌಂಡೇಶನ್ ಇವರ ಆಶ್ರಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಹಾಗೂ ಅರ್ಥಶಾಸ್ತ್ರ ವಿಚಾರ ಸಂಕಿರಣವು ಎಚ್ ಕೆ ವೀರಣ್ಣಗೌಡ ಪದವಿ ಕಾಲೇಜಿನ ಸಭಾಂಗಣದಲ್ಲಿ ಇತ್ತೀಚೆಗೆ ನಡೆಯಿತು.
ಎಚ್ ಚೆನ್ನೇಗೌಡ ವಿದ್ಯಾನಿಲಯ ಮದ್ದೂರು ಹಾಗೂ ಕೃಷಿಕ ಸರ್ವೋದಯ ಫೌಂಡೇಶನ್ ಮದ್ದೂರು ಘಟಕದ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಹಾಗೂ ಅರ್ಥಶಾಸ್ತ್ರ ವಿಚಾರ ಸಂಕಿರಣ ಎಚ್ ಕೆ ವೀರಣ್ಣಗೌಡ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಯಿತು. ನಿವೃತ್ತ ಐಎಫ್ಎಸ್ ಅಧಿಕಾರಿ ಶೇಖರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮದ್ದೂರು ತಾಲೂಕಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ಅಣಿಗೊಳಿಸಿ ಅದಕ್ಕೆ ಬೇಕಾದ ಸೂಕ್ತ ತರಬೇತಿ ಮಾರ್ಗದರ್ಶನವನ್ನು ನೀಡುವ ಬಗ್ಗೆ ಮಾಹಿತಿ ನೀಡಿದರು. ಮದ್ದೂರು ತಾಲೂಕಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳನ್ನು ಸಿಇಟಿ ನೆಟ್ ಪರೀಕ್ಷೆಗೆ ಸಿದ್ಧತೆಗೊಳಿಸಲು ತಜ್ಞ ಉಪನ್ಯಾಸಕರ ಮೂಲಕ ಸೂಕ್ತ ತರಬೇತಿಯನ್ನು ನೀಡುವುದರ ಬಗ್ಗೆ ತೀರ್ಮಾನಿಸಲಾಯಿತು. ಎಂಎಚ್ ಚೆನ್ನೇಗೌಡ ವಿದ್ಯಾನಿಲಯದ ಕಾರ್ಯದರ್ಶಿಗಳಾದ ಅಪೂರ್ವಚಂದ್ರು ಮಾತನಾಡಿ, ಕರ್ನಾಟಕ ಸರ್ಕಾರದಲ್ಲಿ ವಿವಿಧ ಉನ್ನತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮದ್ದೂರು ತಾಲೂಕಿನ ಅಧಿಕಾರಿಗಳನ್ನು ಆಹ್ವಾನಿಸಿ ಅವರ ಸಲಹೆ ಮತ್ತು ಮಾರ್ಗದರ್ಶನ ಪಡೆದು ಅವರ ಸಹಕಾರದೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಜ್ಜುಗೊಳಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಅಂತ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಎಚ್ ಕೆ ವೀರಣ್ಣಗೌಡ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಸಿಇಟಿ ಪುಸ್ತಕಗಳನ್ನು ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಪೂರ್ವ ಚಂದ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಲೋಕೇಶ್, ಲಕ್ಷ್ಮಣ್, ಪಾಪಣ್ಣ ಆಲೂರು, ಡಾಕ್ಟರ್ ಸಂದೀಪ್, ಶಂಕರೇಗೌಡ, ಪ್ರಕಾಶ್, ನಂದಿನಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸಹಕಾರಿ ಸಂಘಗಳು ಆರಂಭದಲ್ಲಿ ಕೇವಲ ಕೃಷಿಯೊಂದಿಗೆ ಸಂಬಂಧ ಹೊಂದಿದ್ದವು. ಈ ಪರಿಕಲ್ಪನೆಯು ಇತರ ಕ್ಷೇತ್ರಗಳಿಗೆ ಹರಡಿದ್ದು ದೇಶದ ಆರ್ಥಿಕ ಪ್ರಗತಿಗೆ ಸಹಕಾರಿಗಳ ಮಹತ್ವ ಹೆಚ್ಚಿಸಿದೆ ಎಂದು ಜಿಲ್ಲಾ ಉಸ್ತುವಾರಿ ಮತ್ತು ಕೃಷಿ ಸಚಿವ ಚಲುವರಾಯಸ್ವಾಮಿ ಕೆಆರ್ಪೇಟೆಯಲ್ಲಿ ತಿಳಿಸಿದರು.
ಕೆಆರ್ಪೇಟೆ ತಾಲೂಕಿನ ಅಕ್ಕಿಯಾಬಳ ಗ್ರಾಮದಲ್ಲಿ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ ಹಾಗೂ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಸಚಿವ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಹಕಾರ ಸಪ್ತಾಹ ಕಾರ್ಯಕ್ರಮ ಜಿಲ್ಲಾದ್ಯಂತ ಮಾಡುತ್ತಿರುವ ಕಾರ್ಯಕ್ರಮವಾಗಿದೆ. ಸಹಕಾರ ಕ್ಷೇತ್ರವು ರೈತರಿಗೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳಿದರು. ರಾಜಕೀಯಕ್ಕಿಂತ ಸಹಕಾರ ಕ್ಷೇತ್ರ ಬಲಿಷ್ಠವಾಗಿದೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಬೆರೆಸಿ ತಮ್ಮತನವನ್ನು ಕಳೆದುಕೊಂಡಿದೆ. ಸರ್ಕಾರ ಮೂರರಿಂದ ಐದು ಲಕ್ಷದವರೆಗೆ ಸಾಲ ನೀಡುತ್ತಿದೆ. ಸ್ಥಳೀಯ ರೈತರಿಗೆ ಕೃಷಿ ವಿಚಾರವಾಗಿ ಯಾವುದೇ ಸಮಸ್ಯೆ ಉಂಟಾಗದಂತೆ ಮಾಡಬೇಕು ಅಂತ ಅವರು ಹೇಳಿದರು.
ಒಂದೇ ಒಂದು ರಾಜ್ಯದ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಕ್ಷೇತ್ರದಲ್ಲೂ ಒಂದು ಕಡೆ ಬೀಜದ ಕೊರತೆ ಇಲ್ಲದೆ, ಔಷಧಿ ಕೊರತೆ ಇಲ್ಲದೆ, ಗೊಬ್ಬರದ ಕೊರತೆ ಇಲ್ಲದೆ ರೈತರಿಗೆ ಸರಬರಾಜು ಮಾಡಿದ್ರು. ಒಂದೇ ಒಂದು ಊರಿನಲ್ಲಿ ಒಂದು ಆರ್ ಎಸ್ ಕೆನಲ್ಲಿ ತಾಲೂಕು ಕೇಂದ್ರದಲ್ಲಿ ಒಂದು ಸಮಸ್ಯೆ ಬರಲಿಲ್ಲ. ಈ ವರ್ಷ ನಾನು ಬರ್ತಾ ಹೇಳ್ಕೊಂಬಂದೆ, ನನ್ನ ಜೊತೆ ಕೂತಿದ್ರು ಲೀಡ್ರುಗಳು, ಕಳೆದ ವರ್ಷ ಏನು ಸಮಸ್ಯೆ ಆಯಿತು ಅದರ ನಾಲ್ಕರಷ್ಟು ಬೆಳೆ ಜನರಿಗೆ ಕೈ ಸೇರುವಂಥ ಒಂದು ಅವಕಾಶ ಇವತ್ತು ನಮ್ಮ ದೇವರು ಕರುಣಿಸಿ ಎಲ್ಲ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆನಲ್ಲೂ ಅವಶ್ಯಕತೆ ಎಷ್ಟಿದೆ, ಅವಾಗವಾಗ ಮಳೆ ಬಿದ್ದು, ಮಳೆ ಹಿಂದೆಲ್ಲ ನಾವು ನೋಡಿದ್ದೀವಿ, ಇಲ್ಲ ಬರಗಾಲ ಇಲ್ಲ ಅತಿವೃಷ್ಟಿ.
ಶಾಸಕ ಎಚ್ ಟಿ ಮಂಜು ಮಾತನಾಡಿ, ಭಾರತ ಸರ್ಕಾರ ಚಳವಳಿಯ ಆರೋಗ್ಯಕರ ಬೆಳವಣಿಗೆಗೆ ಹಲವಾರು ನಾಯಕರು ಶ್ರಮಿಸಿದ್ದಾರೆ. ತಮ್ಮ ತನು ಮನ ಧನವನ್ನು ಸಮರ್ಪಿಸಿದ್ದಾರೆ. ಅಂಥವರಲ್ಲಿ ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅಗ್ರಗಣ್ಯರಾಗಿದ್ದಾರೆ ಅಂತ ಹೇಳಿದರು.
ತಮ್ಗೆ ಗೊತ್ತಿರೋ ಹಾಗೆ ತಮ್ಮಿಂದ ತಮ್ಮ ಒಂದು ಬುನಾದಿ ಮೇಲೆ ನಿಂತಿರುವಂತಹ ಒಂದು ಸಹಕಾರಿ ವ್ಯವಸ್ಥೆ. ಸಹಕಾರಿ ವ್ಯವಸ್ಥೆಯಲ್ಲಿ ನಿಮ್ಮ ಸ- ಸಾರ್ವಜನಿಕರ ಕ್ಷೇತ್ರದಲ್ಲಿ ತಮ್ಮ ಕ್ಷೇ ತಮ್ಮ ಪ್ರಯತ್ನ ಇಲ್ಲ ಅಂದ್ರೆ ಸಹಕಾರಿ ಕ್ಷೇತ್ರ ಬಲವರ್ಧನೆಗಳು ಅನ್ನೋ ಮಾತನ್ನ ಹೇಳ್ತಾ ಹೇಳ್ತಾ.
ಅಕ್ಕಿ ಹೆಬ್ಬಾಳು ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್ ಆರ್ ನವೀನ್ ಕುಮಾರ್ ಮಾತನಾಡಿ, ಗ್ರಾಮೀಣ ಜನರು ಸ್ವಾಭಿಮಾನದ ಬದುಕು ಕಾಣಲು ಸಹಕಾರ ಕ್ಷೇತ್ರದಿಂದ ಸಾಧ್ಯವಾಗಿದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಮೈಸೂರಿನ ಶಿಯೋಗ್, ಮಂಡ್ಯದ ಜೈನ್ ಆಸ್ಪತ್ರೆಯಿಂದ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಸಮಾರಂಭದಲ್ಲಿ Kadanahalli Ramachandra, Naveen Kumar, K B Chandrashekar, C D Gangadhar, Ashok, Nagendra, B L Devaraju ಸೇರಿದಂತೆ ಅನೇಕರಿದ್ದರು.
ಫೆಬ್ರವರಿ ತಿಂಗಳಿನಲ್ಲಿ ನಡೆಯುವ ಚುನಾವಣೆಗೆ ನಾಗಮಂಗಲ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಫೈಟರ್ ರವಿ ಪ್ರಬಲ ಆಕಾಂಕ್ಷಿಯಾಗಿದ್ದು, ಸಂಘದ ಆವರಣದಲ್ಲಿ ಅಧ್ಯಕ್ಷರಾದ ತಿಮ್ಮಪ್ಪನವರ ಸಮ್ಮುಖದಲ್ಲಿ ಸಂಘದ ನಿರ್ದೇಶಕರು ಡೆಲಿಗೇಟ್ ಪ್ರತಿನಿಧಿಯಾಗಿ ಮಲ್ಲಿಕಾರ್ಜುನ್ ಹೆಸರನ್ನು ಆಯ್ಕೆ ಮಾಡಿದರು.
ಫೆಬ್ರವರಿ ಎರಡರಂದು ನಡೆಯುವ ಮನ್ಮುಲ್ ಚುನಾವಣೆಗೆ ನಾಗಮಂಗಲ ತಾಲೂಕಿನ ತಿಬ್ಬನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಫೈಟರ್ ರವಿ ಪ್ರಬಲ ಆಕಾಂಕ್ಷಿಯಾಗಿದ್ದು, ಸಂಘದ ಆವರಣದಲ್ಲಿ ಅಧ್ಯಕ್ಷರಾದ ತಿಮ್ಮಪ್ಪನವರ ಸಮ್ಮುಖದಲ್ಲಿ ಸಂಘದ ನಿರ್ದೇಶಕರು ಡೆಲಿಗೇಟ್ ಪ್ರತಿನಿಧಿಯಾಗಿ ಬಿಎಂ ಮಲ್ಲಿಕಾರ್ಜುನರವನ್ನು ಆಯ್ಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ತಿಬ್ಬನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಡಿಕೆ ಪ್ರಶಾಂತ್ ಬಾಬು ಮಾತನಾಡಿ, ಸ್ಥಳೀಯ ನಿವಾಸಿ ಬಿಎಂ ಮಲ್ಲಿಕಾರ್ಜುನರವರನ್ನು ನಿಯಮಬದ್ಧವಾಗಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪಾಂಡವಪುರ ಸಂಬಂಧ ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರು ನೀಡಿರುವ ನೋಟಿಸ್ಗೆ ಯಾವುದೇ ತಿರುಳಿಲ್ಲ. ಸಂಘದಲ್ಲಿ ಎಲ್ಲವೂ ಕೂಡ ನಿಯಮಬದ್ಧವಾಗಿ ನಡೆಯುತ್ತಿದ್ದು, ದೂರು ಕೊಟ್ಟವರು ಕೂಡ ಅಂದು ಮಲ್ಲಿಕಾರ್ಜುನರವರನ್ನು ನಿರ್ದೇಶಕರಾಗಿ ಆಯ್ಕೆ ಮಾಡಬೇಕಾದರೆ ಒಪ್ಪಿಗೆ ಸೂಚಿಸಿ ಸಹಿ ಮಾಡಿದ್ದಾರೆ. ಇಂದು ಇಲ್ಲ ಸಲ್ಲದ ನೆಪವೊಡ್ಡಿ ದೂರು ಕೊಟ್ಟಿರುವುದು ಸರಿಯಲ್ಲ ಅಂತ ಹೇಳಿದರು.
ಡಿ ಕೆ ಪ್ರಶಾಂತ್ ಬಾಬು, ತಿಬ್ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ತಿಬ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು. ಸರ್, ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಪಾಂಡವಪುರ ಉಪವಿಭಾಗ ಎ ಆರ್ ಅವರು ಒಂದು ನೋಟಿಸ್ ಕಳಿಸಿದ್ದಾರೆ. ನಿಮ್ಮ ಡೈರಿ ಕಾನೂನು ನಿಯಮ ಭಾರವಾಗಿ ಇದು ಮಾಡಿದ್ದಾರೆ, ಶಾಮೀಲಾಗಿದ್ದಾರೆ, ಅಧಿಕಾರಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯರು ಶಾಮೀಲಾಗಿದ್ದಾರೆ ಅಂತ ಕಳಿಸಿದ್ದಾರೆ. ಇಲ್ಲಿ ಆ ಥರ ಘಟನೆ ಏನೂ ನಡೆದಿಲ್ಲ. ಮಾಮೂಲಿ ಏನು ಮಾಡಬೇಕಾಯ್ತು, ನಾವು B M Mallika address Tibnahalli address ಇದೆ, ಆಧಾರ್ ಕಾರ್ಡ್ ಇದೆ ಅವ್ರದ್ದು, ಜಮೀನಿದೆ, ಬ್ಯಾಂಕ್ ಅಕೌಂಟ್ಸ್ ಇದೆ, ಮನೆ ಇದೆ. ಬೇರೆ ಊರವ್ರು ಯಾವ ಥರ ಆಯ್ತಾರೆ ಅವರು? ಅವರು ನಮ್ಮ ಗ್ರಾಮದವರೇ. ಒಂದು ನಾವು ರೆಗ್ಯುಲೇಷನ್ ಮಾಡಬೇಕಾದ್ರೆ ಎಲ್ಲ ಡೈರೆಕ್ಟರ್ಗಳು ಸೇರಿ ಒಪಿನಿಯನ್ ತೊಗೊಂಡು ರೆಗ್ಯುಲೇಷನ್ ಮಾಡಿದ್ದೀವಿ. ಎಲ್ಲ ಡೈರೆಕ್ಟರು ಸಹಿ ಸಹಿ ಇದೆ. ಅದು ಶಾಮೀಲಾಗಿದ್ದಾರೆ ಅಂತ ಪ ನಮ್ಮ ಕಾರ್ಯದರ್ಶಿ ಅಧ್ಯಕ್ಷರ ಮೇಲೆ ಸುಳ್ಳು ಆಪಾದನೆ ಮಾಡಿದ್ದಾರೆ. ಆದ್ದರಿಂದ ಇದರಲ್ಲಿ ಯಾವುದೇ ಥರದ ಶಾಮೀಲಾಗಿಲ್ಲ ಯಾರೂ, ಅಧ್ಯಕ್ಷರಾಗ್ಬೋದು.
ಸಂಘದ ಚಟುವಟಿಕೆಗಳು ಎಲ್ಲ ಕ್ರಮಬದ್ಧವಾಗಿದ್ದು, ಸಂಘದ ನಿರ್ದೇಶಕರೆಲ್ಲ ಒಟ್ಟುಗೂಡಿ ಡೆಲಿಗೇಟ್ ಸ್ಥಾನವನ್ನು ಮಲ್ಲಿಕಾರ್ಜುನ ಅವರಿಗೆ ವಹಿಸಲಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ತಿಮ್ಮಪ್ಪ, ನಿರ್ದೇಶಕರಾದ ಅಣ್ಣಯ್ಯ, ಆನಂದ್, ದೊಡ್ಡ ಉಚ್ಚಯ್ಯ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಡಿಆರ್ ಗುರು ಶಿಷ್ಯರ ಬಳಗ ಹಲಗೂರು ಅನಿಕೇತನ ಲಯನ್ಸ್ ಸಂಸ್ಥೆ ಮತ್ತು ಸರ್ಕಾರಿ ರಕ್ತನಿಧಿ ಕೇಂದ್ರ ಮಿಮ್ಸ್ ಇವರ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಳಗದ ಅಧ್ಯಕ್ಷರಾದ ದೇವರಾಜು ಹಲಗೂರಿನಲ್ಲಿ ತಿಳಿಸಿದ್ದಾರೆ.
ಡಿಆರ್ ಗುರು ಶಿಷ್ಯರ ಬಳಗ ಹಲಗೂರು, ಅನಿಕೇತನ ಲಯನ್ಸ್ ಸಂಸ್ಥೆ ಮತ್ತು ಸರ್ಕಾರಿ ರಕ್ತನಿಧಿ ಕೇಂದ್ರ ಮಿಮ್ಸ್ ಇವರ ಆಶ್ರಯದಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಅಂತ ಡಿಆರ್ ಗುರು ಶಿಷ್ಯರ ಬಳಗದ ಅಧ್ಯಕ್ಷರಾದ ದೇವರಾಜು ಹಲಗೂರಿನಲ್ಲಿ ತಿಳಿಸಿದರು.
ನವೆಂಬರ್ ಇಪ್ಪತ್ತ್ಮೂರರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಮೂವತ್ತರವರೆಗೆ ಹಲಗೂರು ಪೊಲೀಸ್ ಠಾಣೆ ಎದುರು ಇರುವ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿರುವ ಸಭಾಭವನದಲ್ಲಿ ಶಿಬಿರ ನಡೆಯಲಿದೆ ಅಂತ ಅವರು ಹೇಳಿದರು. ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ರಕ್ತದಾನ ಮಾಡುವ ಮೂಲಕ ಅಮೂಲ್ಯ ಜೀವಗಳ ಉಳಿವಿಗೆ ನೆರವಾಗಬೇಕು ಅಂತ ಅವರು ಮನವಿ ಮಾಡಿಕೊಂಡರು.
ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಅಪರಾಹ್ನ ಮೂರು ಮೂವತ್ತರ ತನಕ ನಮ್ಮ ಡಿ ಆರ್ ಗುರುಶಿಷ್ಯ ಬಳಗ, ಅನಿಕೇತನ ಲಯನ್ ಸಂಸ್ಥೆ ಹಲಗೂರು, ಮಳವಳ್ಳಿ ತಾಲೂಕು ಯುವಕ ಮಿತ್ರರ ಕೂಟ ಹಾಗೂ ಹಲಗೂರಿನಲ್ಲಿರ್ತಕ್ಕಂಥ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರಿ ರಕ್ತನಿಧಿ ಕೇಂದ್ರ ಮಂಡ್ಯ ಮಿಮ್ಸು ಇವರ ಸಹಯೋಗದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಹದಿನೆಂಟರಿಂದ ಅರವತ್ತು ವರ್ಷದ ವಯೋಮಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಆರೋಗ್ಯವಂತರಾಗಿರ್ತಕ್ಕಂಥವ್ರು ರಕ್ತದಾನವನ್ನು ಮಾಡ್ಬೋದಾಗಿದೆ. ಸ್ಥಳ ಹಲಗೂರಲ್ಲಿ ಇರ್ತಕ್ಕಂಥ ಚನ್ನಪಟ್ಟಣ ರಸ್ತೆಯ ಕೆ ಪಿ ಎಸ್ ಶಾಲಾ ಆವರಣದಲ್ಲಿರ್ತಕ್ಕಂಥ ಸಭಾಭವನ. ರಕ್ತದಾನ ಮಾಡಿ ಅಮೂಲ್ಯವಾಗಿರ್ತಕ್ಕಂಥ ಜೀವವನ್ನು ಉಳಿಸ್ತಕ್ಕಂಥ ಸತ್ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ಕೂಡ ಕೋರ್ಕೊಳ್ತಾನೆ.
ಈ ಸಂದರ್ಭದಲ್ಲಿ Aniketana Lions Bhaskar, H R Padmanabh, Manohar ಸೇರಿದಂತೆ ಇತರರಿದ್ದರು.
ಅಕ್ರಮವಾಗಿ ಗೃಹ ಬಳಕೆಯ ಸಿಲಿಂಡರ್ಗಳನ್ನು ವಾಣಿಜ್ಯ ಮತ್ತು ವಾಹನಗಳ ಚಲಾವಣೆಯಲ್ಲಿ ಬಳಸುವುದನ್ನು ನಿಲ್ಲಿಸಲು ಸರ್ಕಾರ ಮುಂದಾಗಬೇಕು ಎಂದು ಗೃಹ ದಕ್ಷತಾ ಕಲ್ಯಾಣ ಫೌಂಡೇಶನ್ ಕರ್ನಾಟಕ ವಿಭಾಗದ ಮುಖ್ಯಸ್ಥರಾದ ಚೇತನ್ ಕುಮಾರ್ ಒತ್ತಾಯಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಚೇತನ್ ಕುಮಾರ್ ಅವರು, ಗೃಹ ಬಳಕೆಯ ಸಿಲಿಂಡರ್ಗಳು ಅಕ್ರಮವಾಗಿ ಕಾಳಸಂತೆಯಲ್ಲಿ ಅವ್ಯಾಹತವಾಗಿ ಮಾರಾಟ ಮಾಡಲಾಗುತ್ತಿದ್ದು, ವಾಹನಗಳ ಚಾಲನೆಗೆ ಹಾಗೂ ವಾಣಿಜ್ಯ ವಿಷಯವಾಗಿ ಬಳಸುತ್ತಿರುವ ಘಟನೆಗಳು ಎಗ್ಗಿಲ್ಲದೆ ನಡೆಯುತ್ತಿದ್ದು, ಇದರಿಂದ ಸ್ಫೋಟದಂತಹ ಘಟನೆಗಳು ನಡೆಯುವ ಸಂಭವವಿದೆ ಅಂತ ಆತಂಕವನ್ನು ವ್ಯಕ್ತಪಡಿಸಿದರು. ಗೃಹ ಬಳಕೆಯ ಸಿಲಿಂಡರ್ ಗೃಹ ಬಳಕೆಗೆ ಮಾತ್ರ ಸೀಮಿತವಾಗಬೇಕೆಂದರೆ ಸರ್ಕಾರ ಕೂಡಲೇ ಕೆವೈಸಿ ಮಾಡಿದ ಗ್ರಾಹಕರ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಒಟಿಪಿ ಮೂಲಕ ಸಿಲಿಂಡರ್ ಬುಕ್ ಮಾಡುವಂತಹ, ಸಿಲಿಂಡರ್ ತಲುಪಿಸುವಾಗ ಅಥೆಂಟಿಕೇಶನ್ ಕೋಡ್ ಅಥವಾ ಬಾರ್ ಕೋಡ್ ಮೂಲಕ ರವಾನಿಸುವಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಕೋಟ್ಯಾಂತರ ರು ನಷ್ಟ ಹಾಗೂ ಸ್ಫೋಟವನ್ನು ಉಂಟು ಮಾಡುವಂತಹ ವಾಹನ ವಾಹನಗಳು ಮತ್ತು ವಾಣಿಜ್ಯ ಸ್ಥಳಗಳಲ್ಲಿ ಗೃಹ ಬಳಕೆ ಸಿಲಿಂಡರ್ಗಳನ್ನ ಅಕ್ರಮವಾಗಿ ಬಳಸ್ತಿದ್ದಾರೆ. ಪ್ಲಸ್ ಇದರಲ್ಲಿ ಏನು ಅಂತಂತಂದರೆ ನಮ್ಮ ಉದ್ದೇಶ ಬಂದು ಮಳವಳ್ಳಿ ಅಲ್ಲ, ಮಳವಳ್ಳಿ ತಾಲೂಕಲ್ಲಿ ಮತ್ತು ನಮ್ಮ ಮಂಡ್ಯ ಸಿಟಿ ಮತ್ತು ಮಂಡ್ಯ ಕೆ ಆರ್ ಪೇಟೆ ತಾಲೂಕಲ್ಲಿ ಈ ಎಲ್ಲ ಕಡೆಯೂ ಬಂದು ಅಕ್ರಮವಾಗಿ ಮನೆ cylinder fourteen point two K G ಇರೋ ಸಿಲಿಂಡ್ರನ್ನ ಅಕ್ರಮವಾಗಿ ಆಟೋಗಳಿಗೆ, ಓಮಿನಿಗಳಿಗೆ ತುಂಬ್ತಿದ್ದಾರೆ. ಪ್ಲಸ್ ಹೋಟೆಲ್ಗಳು, ಬೇಕ್ರಿಗಳು, ಟೀ ಅಂಗಡಿಗಳು ಎಲ್ಲ ಕಡೆಯೂ ಬಂದು ಡೊಮೆಸ್ಟಿಕ್ ಸಿಲಿಂಡರ್ ಯೂಸ್ ಮಾಡ್ತಿದ್ದಾರೆ. ಅದನ್ನು ಕಮರ್ಷಿಯಲ್ ಸಿಲಿಂಡರ್ನೇ ಯೂಸ್ ಮಾಡಬೇಕು. ಇದು ಇದ್ರ ಮೇಲೆ ನಾವು ಕೆಲಸ ಮಾಡ್ತಿರೋದು ಯಾವ ರೀತಿಲಿ ಅಂತಂದ್ರೆ, ನಮ್ಮ ಮುಖ್ಯ ಉದ್ದೇಶ ಇದನ್ನು ಕಡಿವಾಣ ಹಾಕೋದು ಹೇಗೆ ಅಂತಂತಂದರೆ, ನಾವು ಇವಾಗ ರೇಷನ್ ಕಾರ್ಡ್ನ ಯಾವ ರೀತಿಲಿ ತಮ್ಮ ಇಂಪ್ರೆಷನ್ ಕೊಟ್ಟು ರೇಷನ್ ತೊಗೊತಾ ಇದೀವಿ, ಅದೇ ರೀತಿಲಿ ತಮ್ಮ ಇಂಪ್ರೆಷನ್ ಕೊಟ್ಟು ತೊಗೊಬೇಕು ಅನ್ನೋದು ಒಂದಿದೆ. ಪ್ಲಸ್ ಆ ತಾಲೂಕುಗಳಲ್ಲಿ ಆ ಜಿಲ್ಲೆಗಳಿಗೆ ಆ ಜಿಲ್ಲೆಗಳಿಗೇನೆ ಒಂದು ಬಾರ್ ಕೋಡಿಂಗ್ ಅಂತ ಕೊಟ್ಟರೆ ಆ ಬಾರ್ ಕೋಡಿಂಗ್ ಯಾವ ಏಜೆನ್ಸಿಯಿಂದ ಹೋಗ್ತಿದೆ, ಯಾವ ಸಪ್ಲೈಯರ್ ಕಡೆಯಿಂದ ಹೋಗ್ತಿದೆ ಅನ್ನೋದನ್ನು ನೀಟಾಗಿ ಟ್ರ್ಯಾಕ್ ಮಾಡ್ಬೋದಾಗತ್ತೆ.
ಗೋಷ್ಠಿಯಲ್ಲಿ ಉತ್ತರ ಕರ್ನಾಟಕ ವಿಭಾಗದ ಮುಖ್ಯಸ್ಥ ಅರುಣ್ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಸಂಪಾದನೆ ಆರೋಪ, ಕಾವೇರಿ ನಿಗಮದ ಎಂಡಿ ಮಹೇಶ್ ನಿವಾಸದ ಮೇಲೆ ದಾಳಿ, ಮಹತ್ವದ ದಾಖಲೆಗಳ ವಶ.
ಬಾಲಕನನ್ನು ಬಲಿ ತೆಗೆದುಕೊಂಡ ದೇವಾಲಯದ ಗೇಟ್, ಹೆತ್ತವರಿಂದ ಅಧಿಕಾರಿಗಳ ವಿರುದ್ಧ ಅಸಮಾಧಾನ, ಬಿಜೆಪಿ ಮುಖಂಡ ಸಚ್ಚಿದಾನಂದ ನೆರವು. ಡಾಕ್ಟರ್ ಚಂದ್ರಶೇಖರ್ ರಚಿಸಿರುವ ಮುಖವಾಡಗಳು ಕವನ ಸಂಕಲನ ಬಿಡುಗಡೆ. ಸಮಾಜದ ಹಲವು ಸಮಸ್ಯೆಗಳಿಗೆ ವಿದ್ಯಾವಂತರೇ ಕಾರಣ, ಡಾಕ್ಟರ್ ಸಿಎನ್ ಮಂಜುನಾಥ್ ವಿಷಾದ. ಭೂ ಪರಿಹಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಮದ್ದೂರು ತಾಲೂಕಿನ ಕುದರಗುಂಡಿ ಬಳಿ ರೈತರ ಆಕ್ರೋಶ, ಕೂಡಲೇ ನ್ಯಾಯ ಒದಗಿಸಲು ಮನವಿ. ಕೆಆರ್ಪೇಟೆ ಪಟ್ಟಣದಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ, ಮಾರಕಾಸ್ತ್ರ ಹಿಡಿದು ದರೋಡೆಗೆ ಯತ್ನ, ಆತಂಕಕ್ಕೆ ಒಳಗಾಗಿರುವ ಪಟ್ಟಣದ ಜನತೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.